ನಮಸ್ಕಾರ ವೀಕ್ಷಕರೇ, ಬಹಳ ಸಮಯದ ನಂತರ ನಮ್ಮ ಸುನಿಲ್ ಶೆಟ್ಟಿಯವರು ಮತ್ತೆ ಬಂದಿದ್ದಾರೆ. ಈ ಸಲ ಅವರನ್ನು ನಮ್ಮ ಬಾಂಬೆಯ ಅವರ ಅಭಿಮಾನಿಗಳು ಒಂದಷ್ಟು ಜನ ನಮಗೆ ಮೆಸೇಜ್ ಮಾಡಿ ಹೇಳಿದ್ದಾರೆ, ಅವರನ್ನು ಹಿಂದಿಯಲ್ಲಿ ಇಂಟರ್ವ್ಯೂ ಮಾಡಿ ಅಂತ. ಯಾಕೆಂತಂದರೆ ಅವಳು ಅವರು ಕೆಲವು ವರ್ಷಗಳ ಹಿಂದೆ ಬಾಂಬೆನಲ್ಲಿ ಕೂಡ ಕೆಲಸ ಮಾಡಿದಾರಂತೆ. ಅಲ್ಲಿ ಬೇರೆ ಬೇರೆ ಶಾಲೆಗಳಲ್ಲಿ ಹೋಗಿ ಅವರು ಹಿಂದಿ ಪಾಠ ಕೂಡ ಮಾಡಿದ್ದಾರೆ ಅಂತ ನಮಗೆ ಸುದ್ದಿ ಬಂದಿದೆ. ಹಾಗಾಗಿ ಅವರನ್ನು ಈ ದಿನ ಹಿಂದಿಯಲ್ಲಿ ಇಂಟರ್ವ್ಯೂ ಮಾಡಬೇಕು ಅಂತ ನಾವು ಇಲ್ಲಿ ಅವರನ್ನು ಕರೆಸ್ಕೊಂಡಿದ್ದೇವೆ. ಆದರೆ ಗ್ರಾಚಾರ ಅಂತಂದರೆ ನಮಗೆ ಹಿಂದಿ ಬರುವುದಿಲ್ಲ. ಹಾಗಾಗಿ ನಾನು ಕನ್ನಡದಲ್ಲೇ ಪ್ರಶ್ನೆಯನ್ನು ಕೇಳುವ ಪ್ರಯತ್ನ ಮಾಡ್ತೇನೆ, ಅವರು ಹಿಂದಿಯಲ್ಲಿ ಉತ್ತರಿಸ್ತಾರೆ. ನೋಡು, ಅವರನ್ನು ಮಾತಾಡಿಸುವ. ಸುನಿಲ್ ಶೆಟ್ರೆ, ಮತ್ತೊಮ್ಮೆ ನಿಮಗೆ ನನ್ನ ಕತೆ ನಿಮ್ಮ ವ್ಯಥೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ನಮಸ್ಕಾರ.
ನೀವು ಬಹಳ ವರ್ಷಗಳ ಹಿಂದೆ ಬಾಂಬೆಯಲ್ಲಿ ಇದ್ರಿ, ಅಲ್ಲಿ ಹಿಂದಿ ಪಾಠ ಕೂಡ ಮಾಡ್ತಿದ್ರಿ, ಹಾಗೆ ಬೇರೆ ಬೇರೆ ಉದ್ಯಮಗಳಲ್ಲಿ ನೀವು ತೊಡಗಿಸಿಕೊಂಡಿದ್ರಿ. ಯಾರು ಹೇಳೋದು ಕೇಳ್ತು ನೀವು ಫಿಲಮ್ಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ರಿ, ಸುನಿಲ್ ಶೆಟ್ಟಿ, ಮಿಸ್ಟರ್ ಸುನಿಲ್ ಶೆಟ್ಟಿ ನೀವು ಆ್ಯಕ್ಟ್ ಮಾಡಿದ್ರಿ ಅಂತ ನಮಗೆ ಮಾಹಿತಿ ಬಂತು.
ಹೌದು.
ಸೊ ಆ ವಿಚಾರವಾಗಿ ನಾವು ನಿಮ್ಮ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ಹಿಂದಿಯಲ್ಲೇ ಎಂಟ್ರಿ ಮಾಡಬೇಕು ಅಂತಿದ್ದೇವೆ.
ಹಾಂ ಹಾಂ
ಮೊದಲನೇದಾಗಿ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಅಂತ ಸ್ವಲ್ಪ ವಿವರಿಸಿ ಹೇಳ್ತೀರಾ? ನೀವು ಹಿಂದಿಯಲ್ಲೇ ಮಾತಾಡಬೇಕು, ಯಾಕೆಂದರೆ ನಿಮ್ಮ ಹಿಂದಿ ಅಭಿಮಾನಿಗಳಿಗೋಸ್ಕರ.
बाल्य जीवन, हाँ, अपन हम लोग छोटा रहते ही उधर पेपर डालता था, चाय मारता था, स्कूल ಹೋಗ್ತಾ था।
ಹಾಂ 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 ಹಾಂ
ಅವರು बहुत कुछ वो ಮಾವಿನ ಮರ में ನೇತಾಡ್ತಾ था।
ಹಾಂ ಹಾಂ ಓಹೋ ಹೋ
ಅವರು ಕುಚ್ बहुत ಕಲ್ಲು ಬಿಸಾಡ್ತಾ था।
ಹಾಂ ಹಾಂ ಹಾಂ
बहुत ಕ ಬಚ್ಚ ಅವರು ಮಂಗನಾಟ ಆಡ್ತಾ था, बहुत कुछ कर रहा था।
ಹಾಂ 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 ಹಾಂ
उसके बाद मुंबई गया था, उधर वड़ा पाव वो पूरा मारता था।
ಹ್ಞೂ ಹ್ಞೂ ಓಹೋ, ಇದು ಎಲ್ಲಿ ನೀವು ಮಾಡ್ತಾಯಿದ್ರಿ?
ಇದು ಡೊಂಬೋಲಿ, ಘಾಟ್ಕೊಪ್ಪರ, ಬಾಂಡೂಪು,
ಹಾಂ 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 ಇದೆಲ್ಲ ಎಂತ?
ಮಡ್ಗಾವ್.
ಇದು ಇದೆಲ್ಲ ಊರಿನ ಹೆಸರಾ?
हाँ, ಊರಿನ ಹೆಸರು.
ಓಹೋ ಹಾಂ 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 ಹಾಂ
उधर का नाम बम्बई का। उधर बहुत अच्छा चलता था।
ಹಾಂ ಹಾಂ ಹಾಂ
बाद में उसे बड़ा बड़ा हो गया था, होटल बनाया था।
ಹ್ಞೂ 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 ಹ್ಞೂ
बाद में उधर स्कूल स्कूल जाके मैं हिंदी पढ़ा रहा था।
ಹ್ಞೂ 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 ಹ್ಞೂ
बाद में मेरे को एक मास्टर मिलके मैं इतना हिंदी इम्प्रूव हो गया।
ಓಹೋ, ಅಲ್ಲಿ ನೀವು ಹಿಂದಿ ಕಲ್ತದ್ದು ಬೆಂಗ್ಳೂ ಬಾಂಬೆಗೆ ಹೋದ ಮೇಲೆ ಅಲ್ಲ ಊರಲ್ಲಿರುವಾಗಲೇ ಹಿಂದಿ ಕಲ್ತಿದ್ದೆ?
ಇಲ್ಲಿ थोड़ा थोड़ा आता था।
ಹಾಂ ಹಾಂ. ಓಹೋ ಹೋ.
बाद में बम्बई गोद में वो गया था, उसका उधर एक मास्टर मिला था, नूतन था।
ಹಾಂ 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 ಹಾಂ. ನೂತಂತ ಇದು ಎಂತ ನೂತಂತ ಅಂದರೆ ಏನು?
हाँ, नाम था।
ಓ, ಅಂದರೆ ನಿಮ್ಮ ಮಾಸ್ಟರ್ ಹೆಸರು.
हाँ, उसका मास्टर का नाम था।
ಓಕೆ ಓಕೆ ಓಕೆ. ಹಾಂ
वो मेरे को पढ़ पढ़ के पढ़ पढ़ के पढ़ा पढ़ के पढ़ पढ़ के बहुत हिंदी मेरा ऊपर हो गया।
ಹಾಂ ಹಾಂ. ಓಹೋ ಹೋ.
हाँ, उधर भयंकर भयंकर हिंदी ಮೇರಾ.
ಹಾಂ ಹಾಂ. ನೀವು ಶಾಲೆಗಳಲ್ಲೆಲ್ಲ ಪಾಠ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು
ಈಗ ಬಾಂಬೆಯಲ್ಲಿ ಅವರು ಜನ್ಮತಃ ಅವರು ಹುಟ್ಟಿನಿಂದಲೇ ಹಿಂದಿ ಮಾತಾಡುವಂಥ ಸ್ಟೂಡೆಂಟ್ಸ್ಗಳೆಲ್ಲ ಇರುವುದು.
ಹೌದು ಹೌದು.
ನೀವು ನಿಮ್ಮ ಅದ್ಭುತವಾದಂಥ ಹಿಂದಿ ಅವರಿಗೆ ಅರ್ಥ ಆಗ್ತಿತ್ತಾ ಅಂತ ನಾನು
ಅವರಿಗೆ ನಮ್ಮದು ಅಂದರೆ ಆ ಥರ ಹಿಂದಿ ಅದಕ್ಕಿಂತಲೂ ಮೇಲೆ ಇತ್ತು ನಾವು.
ಇದು ನೀವು ಹಿಂದಿಯಲ್ಲೇ ಮಾತಾಡಿದರೆ ಅವರಿಗೆ ಗೊತ್ತು.
हाँ, हिंदी में हिंदी में बहुत ऊपर था मैं।
ಹಾಂ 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 ಹಾಂ
कैसा पढ़ाता है बोले तो बच्चे लोग को पढ़ पढ़ के पढ़ पढ़ के आ रहा था, मेरा साथी आ रहा था, तुम हिंदी पढ़ाना।
ಹಾಂ. ಅಂದರೆ ನಿಮ್ಮ ಪಾಠ ಕೇಳಿ ಅವರಿಗೆ ಬರ್ತಿತ್ತು ಅಲ್ಲ?
हाँ ಹೌದು, मैं मेरा मेरा पाठ बच्चों लोग उधर खड़ा रहते हो, घर का आगे पचास बच्चे लोग पढ़ने के लिए।
ಹಾಂ ಹಾಂ. ಎಂತ? ಹಾಂ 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 ಹಾಂ.
ನಿಮಗೆ ಅರ್ಥ ಆಗುದಿಲ್ಲ ಕಾಣಬೇಕು.
ಹೌದೌದು.
ಒಂದು ಐವತ್ತು ಮಕ್ಕಳು ಹಿಂದಿ हाँ ಕಲೀಲಿಕ್ಕೆ.
ಹಾಂ ಹಾಂ ಬರ್ತಿದ್ರು ನಿಮ್ಮ ಹಿಂದಿ ಹಿಂದಿ ಕಲೀಲಿ.
हाँ, मैं अच्छा हिंदी हिंदी बोलने वाला है, मेरा हिंदी बोले तो अच्छा है, बहुत अच्छा है।
ಹಾಂ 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 ಓಕೆ. ಹಾಂ ಹಾಂ.
और थोड़ा ऊपर जाके ಹೋಟೆಲ್
ನಿಮ್ಮ ಗುರುಗಳು ಈ ಕಡೆಯವರು ಅಲ್ಲ ಬಾಂಬೆ ಕಡೆಯವರೇ?
ಅವರು ಇಲ್ಲಿಂದನೇ ಹೋದವರು.
ಓ, ನಾನು ಬಹಳ ವರ್ಷಗಳ ಹಿಂದೆ ಒಂದು ತುಳು ಇಂಟರ್ವ್ಯೂನಲ್ಲಿ ಕೇಳಿದ್ದೆ, ಅವರು ಒಬ್ಬರು ಉಪ್ಪಿನಂಗಡಿಯ ಕಡೆಯವರು ಮೋಸ್ಟ್ಲಿ.
ಹಾಂ ಹಾಂ, ಅವರೇ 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 ಅವರೇ.
ಹಾಂ, ಹಾಗೆ ನಿಮ್ಮ ಗುರುಗಳಾಗಿ ನೀವು ಕೂಡ ಚಂದ ಹಿಂದಿ ಮಾತಾಡ್ತೀರಿ.
चक ನಮ್ಮದು अपना हिंदी बहुत अच्छा था, इसलिए अपन को उधर एक बच्चे को पढ़ाया तो एक हजार
ಹಾಂ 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 ಹಾಂ. ಎಂಥದ್ದು ನಿಮಗೆ ಫೀಸ್?
ಒಂದು ಸಾವಿರ ಹಾಂ ತಿಂಗಳಿಗೆ ತಿಂಗಳಿಗೆ ಅಂಥದ್ದು ಐನೂರು ಪಾಂಚ್ ಸौ ಪಾಂಚ್ ಸौ ಬಚ್ಚೆ ಲೋಗ್.
ಫೀಸ್? ಓ ಹೋ ಹೋ ಹೋ. ನಿಮ್ಮ ನಿಮ್ಮ ಹಿಂದಿಗೆ ಒಂದು ಸಾವಿರ ರೂಪಾಯಿ ಫೀಸ್ ಕೊಡ್ಲಿಕ್ಕೂ ರೆಡಿ ಇದ್ರಲ್ಲ?
ಅಯ್ಯೋ ಜಾಸ್ತಿ. ಕೆಲವರೆಲ್ಲ ದೊಡ್ಡ ದೊಡ್ಡ ಹೋಟೆಲ್ ಕಾ ಓನರ್ ಲೋಗು ಜಾಸ್ತಿ ज़्यादा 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 तुम ले लो, टिप्स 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 ले लो, ऐसा ऐसा करके देता था।
ಹಾಂ ಹಾಂ ಹಾಂ. ಅದೇ ದುಡ್ಡು. ಹಾಂ. ಓ ಹೋ ಓ, ಮಾಸ್ಟ್ರಿಗೆ ಟಿಪ್ಸ್.
हाँ, उधर हम लोग लेडीज बार जाता था, लेडीज बार जाता था।
ಹ್ಞೂ. ಹಾಂ ಹಾಂ ಹಾಂ. ಮಾಸ್ಟ್ರಾಗಿ ನೀವು ಅಲ್ಲಿ ಹೋಗ್ತಿದ್ರಾ?
ओनर का बच्चे लोग अपना स्टूडेंट।
ಹಾಂ. ಓಹೋ.
हाँ, उधर गया तो शाम को थोड़ा उधर फ्री खाना पीना पूरा फ्री।
ಹಾಂ,
अपना हिंदी अच्छा था इसलिए बिजनेस बनाया।
ಸರಿ ಸರಿ. ಹಾಂ, ನೀವು ಬಿಸ್ನೆಸ್ ಎಲ್ಲ ಮಾಡಿದ್ರಂತೆ, ಏನೆಲ್ಲ ಬಿಸ್ನೆಸ್?
वो और एक दो होटल भी, और एक बीड़ा का अंगड़ी डाला था, बीड़ा का अंगड़ी बीड़ा का अंगड़ी डाला था,
ಹಾಂ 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 ಹಾಂ. ಓಹೋ, ಅಂದರೆ ಹೋಟೆಲ್ನ ಎದುರುಗಡೆ ಬಿಡ ಅಂಗಡಿಗಳು. ಈಗ ಹೋಟೆಲ್ ನಿಮ್ದ, ಬಿಡದ ಅಂಗಡಿ ನಿಮ್ಮದ?
ಬೀಡದ ಅಂಗಡಿ बनाया था।
ಹಾಂ ಹೋಟೆಲ್ ಬೇರೆ
ಬೀಡದ ಅಂಗಡಿಯಲ್ಲಿ. ಹೋಟೆಲ್ वो बहुत पैसा चाहिए, इसके लिए नहीं हो गया।
ಹಾಂ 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 ಹಾಂ
बाद में इधर आया, गांव आया, इधर भी बहुत स्टूडेंट मिला है।
ಹಾಂ ಹಾಂ. ಓ ಸುನೀಲ್ ಶೆಟ್ರೆ, ನೀವು ಬಾಂಬೆನಲ್ಲಿ ಒಂದಷ್ಟು ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡಿದಿರಿ ಅಂತ ಸುದ್ದಿ ಬಂತು.
हाँ ಹೌದು,
ಯಾವ ಯಾವ ಫಿಲಮ್ಗಳಲ್ಲಿ ನೀವು ಏನು ಪಾತ್ರವನ್ನು ನಿರ್ವಹಿಸಿದ್ರಿ, ನಿಮ್ಮ ಮೊದಲನ ಫಿಲಮ್ನ ಪಾತ್ರ ಏನು ಅನ್ನುವುದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಅದು ನಮಗೆ ಅವರು ಉದ್ದದವರಿದ್ದಾರಲ್ಲ,
ನೀವು ಹಿಂದಿಯಲ್ಲಿ ಹೇಳಿದರೆ ಒಳ್ಳೆಯದು.
वो लंबा का आदमी बच्चन, उसका फिल्म में एक चांस मिला है।
ಹ್ಞೂ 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 ಹ್ಞೂ
मैं ऐसा चार आदमी लेके जा रहा था, फूल भी डाला था और फूल पूरा फेंक रहा था,
ಹಾಂ ಹೋ ಹಾಂ ಫುಲ್ಲು ಫುಲ್ಲು ಹಾಂ ಹಾಂ ಹಾಂ
फूल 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 पूरा फूल फूल करके वो बहुत हिट हो गया फिल्म, बहुत हिट हो गया।
ಹಾಂ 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 ಹಾಂ. ಫಿಲ್ಮ್ನ ಹೆಸರೇನಾದರೂ ನೆನಪಿದೆ ನಿಮಗೆ?
अभी थोड़ा एक दिन मर जाना, एक दिन मर जाना फिल्म मेरा main role, main role main role मैंने बनाया, बहुत अच्छा मेरे को बाद नाम उसमें ही कमाया मैंने।
ಫಿಲ್ಮು ಹಾಂ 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 ಹಾಂ. ಓ ಓಕೆ. ಹಾಗಾದರೆ mostly main role ಅದೇ, hero hero. ಹಾಂ ಹಾಂ ಹಾಂ. ಹ್ಞೂ ಹಾಂ. ಇದು ನೀವು ಬಾಂಬೆ ಬಿಟ್ಟು ಕೆಲವು ವರ್ಷ ಆಯಿತು ಅಂತ ಹೇಳೋದನ್ನು ಕೇಳಿದೆ. ಅದು ಬಾಂಬೆನ ನೀವು ಬಿಟ್ಟದ, ನಿಮ್ಮನ್ನು ಬಾಂಬೆ ಬಿಟ್ಟದ?
ಸ್ವಲ್ಪ ನಮಗೆ मेरे को अंडरवर्ल्ड का कनेक्शन था,
ಮೆಲ್ಲ ಹೇಳಿ, ಯಾರು ಕೇಳಿದರೆ ಮತ್ತೆ ಒಳಗೋಗ್ಬೇಕಾದೀತು.
इसलिए मैं कुछ नहीं बोलता हूँ,
ಅದೇ ನೀವು ಇಂಟರ್ವ್ಯೂ ಎಲ್ಲ ಬೇರೆ ಕಡೆ ಹೋದರೂ ಕೂಡ ಯಾರು ಇಂಟರ್ವ್ಯೂ ಮಾಡಲಿಲ್ಲ ಅಂತ ಸುದ್ದಿ ಬಂತು, ಅದು ಯಾಕೆ ಅಂತ ಗೊತ್ತಾಗಲಿಲ್ಲ.
नहीं बनाया, मेरे को धमकी है अभी भी।
ಹಾಂ ಹಾಂ ಹಾಂ.
मैं चुप चुप के इधर आके बैठा है, पता नहीं है किसी को भी, किसी को भी नहीं बताना मेरा स्टोरी, किसी को भी नहीं बताना।
ಓಹೋ ಹೋ. ಈಗ ಇದು ವಿಡಿಯೋ ಕಾಣಬಾರ್ದು ಯಾರಿಗೂ. ಹಾಂ ಹಾಂ. ಓಹೋ ಹೋ.
मेरे को बहुत डेंजर है, अंडरवर्ल्ड के साथ में लिंक रख के थोड़ा मुश्किल हो गया।
ಹ್ಞೂ. ಹಾಂ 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 ಹಾಂ
मैं फिल्म में गया, जाने के बाद में ऐसा बुरा हो गया, इसके लिए मैं वहाँ से भाग के आया।
ಹಾಂ ಹಾಂ ಹಾಂ
रुकता तो अभी तक।
ಹಾಂ. ಈಗ ಆಪ್ ಇದರ ಆಕೆ ನಮಗೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡೋದು, ನಮಗೆ ಬರುವುದಿಲ್ಲ. ಆಗಲಿ, ನಾವು ಕನ್ನಡದಲ್ಲಿ ಹೇಳುವ. ಇದು ನೀವು ಇಲ್ಲಿಗೆ ಬಂದ ಮೇಲೆ ನೀವು ಏನು ಕೆಲಸ ಮಾಡ್ಕೊಂಡಿದ್ರಿ? ಅಂದರೆ ಫಿಲಮ್ ಬಿಟ್ಟಾಯಿತು, ನಿಮ್ಮ ದೊಡ್ಡ ದೊಡ್ಡ ಎಂಥದ್ದು ಬೀಡದ ಅಂಗಡಿಯೆಲ್ಲ ಬಿಟ್ಟು ಬಂದ್ರಿ, ಈಗ ಬೇರೆ ಏನಾದ್ರು ಮಾಡ್ತಾಯಿದ್ರಿ? ಏನು ಮಾಡ್ತಿದ್ರಿ ಇಲ್ಲಿ?
ನಾನಿಲ್ಲಿ ಒಂದು ಸಣ್ಣದಾದ ಒಂದು ಹಿಂದ್ मैं इधर एक छोटा एक हिंदी कोचिंग सेंटर, हाँ, Bombay Hindi coaching centre बोल के नाम में मेरा एक कोचिंग सेंटर चल रहा है।
ಏನು? ಓ ಹಾಂ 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 ಹಾಂ. ಕೋಚಿಂಗ್ ಸೆಂಟರ್, ಓಕೆ.
बहुत है बच्चे लोग, बहुत है।
ಹಾಂ ಹಾಂ.
एक
ಈ ಅಡ್ಮಿಷನಿಗೆ ನೀವು ಎಂಟ್ರೆನ್ಸ್ ಎಕ್ಸಾಮ್ ಈ ಥರದ್ದು ಏನಾದರೂ ಮಾಡ್ತೀರಾ? ಹೇಗೆ ಅಡ್ಮಿಷನ್ ಪ್ರೊಸೀಜರ್ ಹೇಗೆ?
वो नहीं, ಅದು वो नहीं चाहिए, कुछ नहीं चाहिए।
ಹಾಂ ಹಾಂ ಹಾಂ
अपनों सवेरे अभी सवेरे तीन लड़कों लोग है, शाम को दो है,
ಹಾಂ हाँ हाँ
बहुत है मेरे साथ स्टूडेंट लोग।
हाँ हाँ। ಬೆಳಿಗ್ಗೆ ಎಷ್ಟು ಜನ?
तीन है, दो है, तीन है, सवेरे तीन है, शाम को दो है।
ಹಾಂ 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 ಹಾಂ, ಒಟ್ಟು ಐದು.
बहुत बहुत है, बहुत है।
ಬಹುತೆ. ಹಾಂ
मेरे को हो जाएगा। मेरा मेरा साथ में पढ़ पढ़ के बड़ा बड़ा हो के अभी मुंबई में बड़ा सेठ बन गया मेरा साथ में पढ़ के।
ಹಾಂ ಹಾಂ. ಓಹೋ ಹೋ ಹೋ. हाँ, फड़के तुम्हारा फड़के फड़के इधर तक आया।
हाँ हाँ, तुम भी अभी सीखा देखो, तुम भी अभी मेरा हिंदी ऐसा है।
अब हाँ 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 हाँ, तुम्हारे साथ बोल बोल के बोल बोल के मैं हिंदी पढ़ा गया।
हाँ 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 हाँ, मैं मैं पढ़ा था।
ओ अद्भुत अद्भुत है, अद्भुत।
अद्भुत है।
हेलो भैया। हाँ भैया, मैं अब काम में है, आ, बाद में आके पगार देते हैं।
ಅಲ್ಲ, ಇವ ಹಿಂದಿ ಬಂದು ನನ್ನನ್ನು ಕೂರಿಸಿ ಮಂಗಕೋಲ ಕಟ್ಟಿಸಿದ್ದಲ್ಲ. ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.
हम्म.
फूल भी डाला था, फूल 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 फूल, बाद में फूल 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 फेंक रहा था,
ಓಹೋ ಓಹೋ. ಬಕ್ಕಡೆ ಹಾಳಾನು ಮಾರ್ರೆ, ತೆಲಿಪೆರಲ್ಲಿ ಮಗರ್ ಆಕೆ ಎಂಚಿನೆ ಪಗಾರ್ ದೇತೆ
पगार देता है। हाँ,
मगर आके ना
मैं बाद में आके पगार देता है।
हाँ हाँ, बाद में आके
पगार पगार पंडा संभला अभी काम में है।
भैया मैं अभी काम में है, मैं अभी काम में है।
हाँ हाँ, आके पगार देता है। क्या है रुकता तो अभी तक।
हाँ। ಈಗ ಆಪ್ ಇದರ ಆಕೆ ನಮಗೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡೋದು, ನಮಗೆ ಬರುವುದಿಲ್ಲ. ಆಗಲಿ, ನಾವು ಕನ್ನಡದಲ್ಲಿ ಹೇಳುವ. ಇದು ನೀವು ಇಲ್ಲಿಗೆ ಬಂದ ಮೇಲೆ ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಿ? ಅಂದರೆ ಫಿಲಮ್ ಬಿಟ್ಟಾಯಿತು, ನಿಮ್ಮ ದೊಡ್ಡ ದೊಡ್ಡ ಎಂಥದ್ದು ಬೀಡದ ಅಂಗಡಿಯೆಲ್ಲ ಬಿಟ್ಟು ಬಂದ್ರಿ, ಈಗ ಬೇರೆ ಏನಾದ್ರು ಮಾಡ್ತಾ ಇದ್ರಿ? ಏನು ಮಾಡ್ತಿದ್ರಿ ಇಲ್ಲಿ?
ದಾದಾ.